Hi friends, welcome back to Maitri's Cooking and Creations. ನಮಗೆ ಮನೆಯಲ್ಲಿ ಯಾವಾಗಲೂ ಒಂದೇ ತರಹದ ಇಡ್ಲಿಯನ್ನು ಮಾಡಿ ಮಾಡಿ ತಿಂದು ತಿಂದು ಬೇಜಾರಾಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನಿವತ್ತು ಡಿಫ್ರೆಂಟ್ ಆಗಿರುವಂತಹ ಒಂದು ಇಡ್ಲಿ ಜೊತೆಗೆ ಬಂದಿದ್ದೀನಿ. ಹಾಗೆ ಆರೋಗ್ಯಕರವಾದಂತಹ ಇಡ್ಲಿ ಕೂಡ ಹೌದು ಇದು. ಇವಾಗ ಎಲ್ಲರೂ ನೋಡಿ ಸಿರಿಧಾನ್ಯವನ್ನು ಜಾಸ್ತಿ ತಿನ್ನಬೇಕು, ಮಿಲೆಟ್ಸನ್ನು ಎಲ್ಲರೂ ತಿಂತಾರಲ್ವ, ಅದಕ್ಕೋಸ್ಕರ ನಾನಿವತ್ತು ಸಿರಿಧಾನ್ಯವನ್ನು ಉಪಯೋಗಿಸಿ ಇಡ್ಲಿಯನ್ನು ಮಾಡಿದ್ದೀನಿ. ಅದರಲ್ಲೇ ಕೂಡ ಮಸಾಲೆ ಇಡ್ಲಿಯನ್ನು ಕೂಡ ಯಾವ ರೀತಿಯಲ್ಲಿ ಮಾಡೋದು ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲನೂ ಇಷ್ಟ ಆಗುತ್ತೆ. ಡಬ್ಬಕ್ಕೂ ಹಾಕ್ಬೋದು ನಾವು. ಇವಾಗ ನಾವು ನನ್ನ ಬಾಕ್ಸಿಗೆಲ್ಲ ಹಾಕ್ತೀವಲ್ಲ, ಬಾಕ್ಸಿಗೆ ಹಾಕೋದಕ್ಕೂ ಚೆನ್ನಾಗಿರುತ್ತೆ, ಬೆಳಗ್ಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಡಿನ್ನರ್ ಕೂಡ ಚೆನ್ನಾಗಿರುತ್ತೆ. ಈ ತರಹ ಇಡ್ಲಿಯನ್ನು ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ತುಂಬ ಸಾಫ್ಟ್ ಆಗಿರುವಂತಹ ಇಡ್ಲಿಯನ್ನು ಮಾಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ಇವಾಗ ಇಡ್ಲಿಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ ಅಲ್ವಾ?
ನಾನಿಲ್ಲಿ ಮೊದಲಿಗೆ ಉದ್ದಿನ ಬೇಳೆನ ನೆನೆಸ್ಕೊಂಡಿದ್ದೀನಿ. ನಾನಿಲ್ಲಿ ಇಡಿಯದಾದಂಥ ಉದ್ದಿನ ಬೇಳೆನ ಕಾಲು ಕಪ್ನಷ್ಟು ನೆನೆಸ್ಕೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಊದಲು, ಕೊರಲೆ ಮತ್ತು ನವಣೆ ಈ ಮೂರು ಸಿರಿಧಾನ್ಯಗಳನ್ನು ಸಮ ಪ್ರಮಾಣದಲ್ಲಿ, ಅಂದರೆ ಒಂದೊಂದು ಕಪ್ ತೊಗೊಂಡು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು 2 ಗಂಟೆಗಳ ಕಾಲ ನೆನೆಸಿ ಚೆನ್ನಾಗಿ ತೊಳೆದುಕೊಂಡು ನಂತರ ಉದ್ದಿನ ಬೇಳೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಸಲ ರುಬ್ಕೊಂಡು ಅದೇ ಮಿಕ್ಸಿ ಜಾರಿಗೆ ನಾನು ಊದಲು, ಕೊರಲೆ ಮತ್ತು ನವಣೆಯನ್ನು ಕೂಡ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ನುಣ್ಣಗೆ ರುಬ್ಬಾರ್ದು, ಇಡ್ಲಿ ರವೆ ಎಲ್ಲ ಇರುತ್ತಲ್ವ ಆ ತರಹ ತರಿ ತರಿಯಾಗಿ ನಾವು ಇದನ್ನು ರುಬ್ಕೊಳ್ಬೇಕು. ನಾನು ಇದನ್ನು ರಾತ್ರಿನೇ ರುಬ್ಬಿ ಇಟ್ಕೊಂಡಿದ್ದೀನಿ. ರಾತ್ರಿ ರುಬ್ಬಿ ನೋಡಿ ಈ ಹದಕ್ಕೆ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಮೇಲ್ಗಡೆಯಿಂದ ಹಾಕಿದ್ದೀನಿ. ನಂತರ ಬೆಳಗ್ಗೆ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಇವಾಗ ನಾನು ಇದಕ್ಕೆ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇಡ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಡ್ಲಿ ಪಾತ್ರೆಗೆ ಎಣ್ಣೆಯನ್ನು ಹಚ್ಚಿ ಇಡ್ಲಿಯನ್ನು ಮಾಡೋದು. ಹಾಗೆ ಇನ್ನು ನಾರ್ಮಲಾಗಿ ಈ ತರಹ ಇಡ್ಲಿ ಅಂದರೆ ಬೇಜಾರಲ್ವ, ಅದಕ್ಕೋಸ್ಕರ ಇದರಲ್ಲೇ ಮಸಾಲೆ ಇಡ್ಲಿಯನ್ನು ಕೂಡ ಮಾಡೋದು ತುಂಬ ಸುಲಭ ಆಗಿರುತ್ತೆ. ಮಸಾಲೆ ಇಡ್ಲಿ ಅಂತ ಅಂದ್ಕೂಡಲೇ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಈ ತರಹ ಇಡ್ಲಿಯನ್ನು ಮಾಡಿಕೊಂಡ್ರೆ ನಾವು ರಾತ್ರಿನೂ ಕೂಡ ನಾವು ತಿನ್ಬೋದು, ಡಿನ್ನರ್ಗೂ ಕೂಡ ಈ ಥರ ಸಿರಿಧಾನ್ಯಗಳು ತುಂಬ ಒಳ್ಳೆಯದಲ್ವ. ಅದಕ್ಕೋಸ್ಕರ ನಾನಂತೂ ವಾರಕ್ಕೊಂದು 4 ದಿವಸ ಸಿರಿಧಾನ್ಯಗಳನ್ನು ಮಾಡ್ತೀನಿ. ಯಾವುದೇ ಅಡುಗೆಯನ್ನೆಲ್ಲರೂ ಉಪಯೋಗಿಸ್ತೀನಿ. ಬೆಳಗ್ಗೆ ತಿಂಡಿಗೆ ಈ ಥರ ಇಡ್ಲಿಯನ್ನು ಮಾಡ್ತೀನಿ, ಇಲ್ಲ ನಾನು ಬೇರೆ ಬೇರೆ ಬಾತ್ ತರಹ ಕೂಡ ಮಾಡ್ತೀನಿ. ಹಾಗೆ ಇದಕ್ಕೆ ನಾನು ನೋಡಿ ಕಡಲೆಕಾಯಿ ಬೀಜ, ಕಡಲೆಬೇಳೆ ಎಲ್ಲವನ್ನು ಹುರಿದು ಅದರಿಂದ ನಾನು ಈ ತರಹ ಚಟ್ನಿಯನ್ನು ಕೂಡ ಮಾಡಿದೆ. ನೋಡಿ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಮಿಲೆಟ್ಸ್ ಇಡ್ಲಿ ಅಂತ ಅನಿಸೋದೇ ಇಲ್ಲ, ನಾವು ಹೇಳಿದ್ರಷ್ಟೇ ಗೊತ್ತಾಗುತ್ತೆ. ಮತ್ತು ಕಲರ್ ಕೂಡ ಚೆನ್ನಾಗಿದೆ. ಹಾಗೆ ನಾನಿಲ್ಲಿ ಲಂಚ್ ಬಾಕ್ಸಿಗೆ ಅಂತ ಈರುಳ್ಳಿ, ಹೂವು ಮತ್ತು ಸ್ವಲ್ಪ ಸೊಪ್ಪುಗಳನ್ನೆಲ್ಲವನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಅದರಿಂದ ಬಾತ್ ಮಾಡೋದಕ್ಕೆ ಅಂತ. ಹಾಗೆ ನೋಡಿ ನಾನಿಲ್ಲಿ ಮಸಾಲೆ ಇಡ್ಲಿಯನ್ನು ಮಾಡೋದಕ್ಕೆ ಈರುಳ್ಳಿ ಹೂವನ್ನು ಹಾಕಿದೆ, ಹಾಗೆ ಸ್ವಲ್ಪ ಒಗ್ಗರಣೆಯನ್ನು ಹಾಕಿದೆ. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಎಲ್ಲವನ್ನು ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿ ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆಯನ್ನು ಮಾಡಿದೆ. ಅದನ್ನು ಇಡ್ಲಿ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಇಡ್ಲಿ ಕೂಡ ರೆಡಿ ಆಯಿತು ಅಂತ. ನೀವು ಬೇಕಿದ್ದರೆ ಹಸಿಮೆಣಸಿನ ಪೇಸ್ಟನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಳ್ಬೋದು. ನಾನಿಲ್ಲಿ ಖಾರವನ್ನು ಹಾಕಿಲ್ಲ, ನಾನು ಹೇಗೂ ಮಾಡುವಂಥ ಚಟ್ನಿಗೆ ಸ್ವಲ್ಪ ಖಾರವಾಗಿ ಮಾಡಿರ್ತೀನಿ ಅಂದ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ನೋಡಿ, ಇವಾಗ ನಾನು ಈ ಥರ ಬಾತ್ ಮಾಡೋದಕ್ಕೆ ಅಂತ ಲಂಚ್ ಬಾಕ್ಸಿಗೆ ಈ ಥರ ಸೊಪ್ಪುಗಳನ್ನೆಲ್ಲವನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ಅಡುಗೆಯನ್ನು ಕೂಡ ಮಾಡ್ತಾಯಿದ್ದೀನಿ. ಹಲಸಿನಕಾಯಿ ಚಕ್ಕೆ ಪುಳಜ ಅಂತ ನಮ್ಮ ಕಡೆ ಸ್ಪೆಷಲ್ ಅದು. ಅದರ ರೆಸಿಪಿಯನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಈ ತರಹ ಎಲ್ಲ ಕೆಲಸನೂ ಬೆಳಗ್ಗೆನೇ ತುಂಬ ಗಡಿಬಿಡಿಯಲ್ಲಿ ನನಗೆ ಆಗಬೇಕಾಗತ್ತೆ. ಒಟ್ಟು ಒಟ್ಟಿಗೆ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾನೆ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಅಷ್ಟೇ ಮಾಡಲಿಕ್ಕಾಗತ್ತೆ, ಫುಲ್ ವಿಡಿಯೋ ಮಾಡೋದಕ್ಕಾಗಲ್ಲ. ಇವಾಗ ನಾನು ಇನ್ನೊಂದು ತರಹ ಬಾತನ್ನು ಕೂಡ ಮಾಡ್ತಾಯಿದ್ದೀನಿ. ಒಂದೇ ತರಹದ ಬಾತ್ಗಳನ್ನು ನಾವು ಕಳಿಸಿದರೆ ಲಂಚ್ ಟೈಮಲ್ಲಿ ತಿನ್ನೋದಕ್ಕೆ ಎಲ್ಲ ಬೇಜಾರಾಗತ್ತಲ್ವ ಅವ್ರಿಗೂ. ಯಾಕೆಂದರೆ ಮಧ್ಯಾಹ್ನ ಪೂರ್ತಿಯಾಗಿ ಬಿಸಿ ಬಿಸಿಯಾಗಿ ತಿನ್ನೋದಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಎರಡು ತರಹದ ಬಾತ್ಗಳು ಅಥವಾ ಬೇರೆ ಬೇರೆ ಏನಾದರೂ ಎರಡು ತರಹದ ತಿಂಡಿಗಳನ್ನು ಮಾಡಿ ಕಳಿಸಿದರೆ ಆವಾಗ ಸ್ವಲ್ಪ ಚೇಂಜ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಈ ಗೋಳಿ ಸೊಪ್ಪಿನ ಬಾತನ್ನು ಕೂಡ ಮಾಡ್ತಾಯಿದ್ದೀನಿ. ಗೋಳಿ ಸೊಪ್ಪು ಅಂತಂದರೆ ತುಂಬಾ ಆರೋಗ್ಯಕರವಾದಂಥ ಸೊಪ್ಪು ಅಂತ ಹೇಳ್ತಾರೆ. ತುಂಬ ಜಾಸ್ತಿ ಪ್ರೋಟೀನ್ಸು, ವಿಟಮಿನ್ಸ್ ಎಲ್ಲ ಈ ಸೊಪ್ಪಿನಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಈ ಸೊಪ್ಪು ನೀವು ನೋಡ್ಬೋದು, ಸೊಪ್ಪಿನ ಕಟ್ಟೆಗಳಲ್ಲೆಲ್ಲ ಎಲ್ಲಾದರೂ ಒಂದೊಂದು ಸೊಪ್ಪು ಈ ಥರ ಸೊಪ್ಪು ಸಿಗತ್ತೆ. ಈ ಸೊಪ್ಪು ತುಂಬ ಸ್ವಲ್ಪ ಹುಳಿ ಅಂಶ ಇರುತ್ತೆ ಮತ್ತು ತುಂಬ ರುಚಿಕರವಾಗಿ ಕೂಡ ಇರುತ್ತೆ. ಇದರಿಂದ ಕೂಡ ನಾನು ಬಾತ್ ಮಾಡ್ತಾಯಿದ್ದೀನಿ. ಇದು ಏನೂ ಇಲ್ಲ, ನಾನು ಒಗ್ಗರಣೆ ಮಾಡಿದೆ. ಈರುಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ ಹೂವು ಎಲ್ಲ ಹಾಕಿ ಒಗ್ಗರಣೆಯನ್ನು ಮಾಡಿಕೊಂಡು ಗೋಳಿ ಸೊಪ್ಪನ್ನು ಕೂಡ ಹಾಕಿ ನಾನು ಫ್ರೈ ಮಾಡಿಕೊಂಡು ಅನ್ನವನ್ನು ಹಾಕಿ ಕಲಿಸಿದೆ. ಸ್ವಲ್ಪ ಲಿಂಬು ರಸವನ್ನು ಕೂಡ ಹಾಕಿದ್ದೀನಿ. ಇಷ್ಟು ಮಾಡಿಬಿಟ್ರೆ ತುಂಬ ರುಚಿಕರವಾದಂತಹ ಗೋಳಿ ಸೊಪ್ಪಿನ ಬಾತ್ ಕೂಡ ರೆಡಿಯಾಗಿಬಿಡುತ್ತೆ. ಎಷ್ಟು ಬೇಗ ಬೇಗ ಇವೆಲ್ಲ ಕೆಲಸ ಆಯಿತು ಅಂತ ನೀವು ನೋಡ್ಬೋದು. ಹಾಗೆ ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ಹವ್ಯಕ ಪದ್ಧತಿನಲ್ಲಿ ನಾನು ಸಾಂಬಾರು ಮಸಾಲೆಯನ್ನು ಕೂಡ ಹುರಿತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಇಂಗು ಹಾಕಬೇಕು, ಹಾಗೆ ಧನಿಯಾವನ್ನು ಹಾಕಬೇಕು, ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ ಹುರಿತೀನಿ. ಒಂದು ಎರಡು ಕಾಳು ಮೆಂತೆ ಹಾಕಬೇಕು, ಅಂದರೆ ಒಂದು ಕಾಲು ಚಮಚದಷ್ಟು ಮೆಂತ್ಯವನ್ನು, ಮತ್ತು ಜೀರಿಗೆಯನ್ನು ಒಂದು ಚಮಚ ಹಾಕಬೇಕು. ಧನಿಯಾವನ್ನು ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕಬೇಕಾಗತ್ತೆ. ಧನಿಯಾ ನಾವು 2 ಚಮಚ ಹಾಕಿದ್ದೀವಿ ಅಂತಂದರೆ 1 ಚಮಚದಷ್ಟು ಜೀರಿಗೆಯನ್ನು ಹಾಕಬೇಕು, ಕಾಲು ಚಮಚದಷ್ಟು ಮೆಂತ್ಯ, ಕರಿಬೇವು ಮತ್ತು ಬಿಳಿ ಎಳ್ಳನ್ನು ಹಾಕೋದು. ಹಾಗೆ ಕೆಂಪು ಮೆಣಸಿನಕಾಯನ್ನು ಕೂಡ ಹಾಕಬೇಕಾಗುತ್ತೆ. ಕೆಂಪು ಮೆಣಸಿನಕಾಯಿ ಹಾಕಿಲ್ಲ ಅಂತಂದರೆ ನೀವು ಬೇಕಿದ್ರೆ ಕೆಂಪು ಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಬೋದು. ನಾನು ಇವತ್ತು ಕೆಂಪು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನಿಲ್ಲಿ ಕೆಂಪು ಮೆಣಸನ್ನು ಹಾಕಿ ಫ್ರೈ ಮಾಡ್ತಾಯಿಲ್ಲ. ಈ ತರಹ ಮಾಡಿ ನೀವು ಸಾಂಬಾರು ಪೌಡರನ್ನು ಕೂಡ ಮಾಡಿ ರೆಡಿ ಇಟ್ಕೋಬಹುದು. ಈ ತರಹನೇ ಹವ್ಯಕ ಬ್ರಾಹ್ಮಣ ಪದ್ಧತಿನಲ್ಲಿ ಈ ತರಹ ಪದ್ಧತಿನಲ್ಲಿ ಸಾಂಬಾರು ಮಾಡ್ತೀವಿ. ಇದು ಕೂಡ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ನಾನು ಇನ್ನೂ ಬೇರೆ ಬೇರೆ ರೆಸಿಪಿಗಳು ನಿಮಗೆ ಹವ್ಯಕ ಬ್ರಾಹ್ಮಣರ ಪದ್ಧತಿಯ ರೆಸಿಪಿಗಳು ಬೇಕು ಅಂತಂದರೆ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನನ್ನ ವಿಡಿಯೋಗಳಿಗೆಲ್ಲ ತುಂಬ ಪ್ರೋತ್ಸಾಹವನ್ನು ಕೂಡ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ, ಈ ತರಹ ನಾನು ಎಲ್ಲ ಮಸಾಲೆಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಕೊನೆಯಲ್ಲಿ ಬಿಳಿ ಎಳ್ಳನ್ನು ಕೂಡ ಹಾಕ್ತೀನಿ. ಇವೆಲ್ಲ ಹಾಕಿ ಫ್ರೈ ಮಾಡಿ ನಂತರ ಹುಣಸೆಹಣ್ಣು, ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ನುಣ್ಣಗೆ ರುಬ್ಕೊಳ್ಳೋದು. ನಂತರ ನಾವು ಬೇಯಿಸಿದಂತಹ ಬೇಳೆ ಮತ್ತು ಯಾವುದೇ ಈ ತರಕಾರಿ ಹೋಳಿರುತ್ತಲ್ವ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಬೆಲ್ಲ ಮತ್ತು ಉಪ್ಪನ್ನು ಹಾಕಿ ಕುದಿಸಿದ್ರೆ ಆಗುತ್ತೆ, ಸಾಂಬಾರು ರೆಡಿ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಯಾವುದಾದ್ರೂ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.